ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಬುಡಕಟ್ಟು ಪ್ರದೇಶದ ಜನರಿಗೆ ಬೆನ್ನೆಲುಬಾಗಿ ನಿಂತಹ ಪೇಸಾ ಕಾಯ್ದೆಯ ಅರ್ಥ ಮತ್ತೆ ಅದರ ಉದ್ದೇಶಗಳ ಬಗ್ಗೆ ತಿಳಿಸಿದ್ನಿ. ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬ್ರಿಟಿಷರ ಕಾಲದಲ್ಲಿ ಮತ್ತು ಸ್ವಾತಂತ್ರ್ಯ ಬಂದ ನಂತರದಲ್ಲೂ ಜಾರಿಗೆ ಬಂದಂತಹ ಕೆಲವೊಂದು ಕಾಯಿದೆ ಅಥವಾ ಕಾನೂನುಗಳು ಬುಡಕಟ್ಟು ಪ್ರದೇಶದ ಜನರ ಜೀವನ ಮೇಲೆ ಪ್ರಭಾವವನ್ನ ಬೀರುತ್ತೆ. ಬುಡಕಟ್ಟು ಪ್ರದೇಶದ ಜನರಿಗೆ ಆಹಾರದ ಮೂಲ ಆಗಿರ್ಬೋದು, ಆದಾಯದ ಮೂಲ, ಮನೋರಂಜನೆಯ ಮೂಲ, ಹಾಗೆ ವಸತಿ ಎಲ್ಲವೂ ಕೂಡ ಅರಣ್ಯವಾಗಿರುತ್ತೆ. ಅರಣ್ಯದ ಉತ್ಪನ್ನಗಳನ್ನು ಅವಲಂಬಿಸಿ ಅವರು ಏನ್ ಮಾಡ್ತಾ ಇರ್ತಾರೆ, ಜೀವನವನ್ನ ನಡೆಸ್ತಾ ಇರ್ತಾರೆ. ಅರಣ್ಯದಲ್ಲಿಯೇ ಒಂದಿಷ್ಟು ಪ್ರದೇಶವನ್ನ ತಮ್ಮದಾಗಿಸಿಕೊಂಡು ಕೃಷಿಯನ್ನ ಮಾಡ್ತಾ ಇರ್ತಾರೆ. ಸೊ ಯಾವಾಗ ಇಂಡಿಯನ್ ಫಾರೆಸ್ಟ್ ಆಕ್ಟ್ ಅಂದ್ರೆ 1927ರ ಭಾರತೀಯ ಅರಣ್ಯ ಕಾಯ್ದೆ ಜಾರಿಗೆ ಬರುತ್ತೆ. ಸೊ ಈ ಕಾಯ್ದೆ ಅರಣ್ಯ ಉತ್ಪನ್ನಗಳ ಚಲನೆ ಮತ್ತೆ ಸಾಗಣೆಯನ್ನ ನಿಯಂತ್ರಿಸಲು ಒಂದು ಪ್ರದೇಶವನ್ನ ಮೀಸಲು ಪ್ರದೇಶ ಅಥವಾ ಮೀಸಲು ಅರಣ್ಯ, ಸಂರಕ್ಷಿತ ಅರಣ್ಯ ಮತ್ತು ಗ್ರಾಮ ಅರಣ್ಯ ಅಂತ ಹೇಳಿ ವಿಭಾಗವನ್ನ ಮಾಡುತ್ತೆ. ಸೊ ಇದು ಬುಡಕಟ್ಟು ಜನರ ಕೆಲವು ಹಕ್ಕುಗಳನ್ನ ಕಸಿದುಕೊಳ್ಳುತ್ತೆ. ಇನ್ನು ಸ್ವಾತಂತ್ರ್ಯ ನಂತರ ಈ ಕಾಯ್ದೆಗಳು ನ್ಯಾಯಾಂಗದ ಚೌಕಟ್ಟನ್ನ ಪಡೆದು ಮತ್ತಷ್ಟು ಬಿಗಿ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಬುಡಕಟ್ಟು ಜನಾಂಗದ ವಂಶ ಪಾರಂಪರ್ಯಾಗಿ ಬೆಳೆದು ಬಂದಿರುವಂತಹ ಆ ಭೂಮಿಯಲ್ಲಿ ಅಂದ್ರೆ ತಮ್ಮ ನೆಲದಲ್ಲಿ ತಾವೇ ಅನ್ಯಜೀವಿಗಳಾಗಿ ವಾಸ ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ಅರಣ್ಯದಲ್ಲಿ ಕೇವಲ ದನಕರುಗಳಿಗೆ ಹುಲ್ಲು ಮೇಯಿಸೋದು ಮತ್ತೆ ದಿನನಿತ್ಯದ ಬಳಕೆಗೆ ಒಣಗಿದ ಮರಗಳನ್ನ ಬಳಕೆ ಮಾಡೋದನ್ನ ಬಿಟ್ರೆ ಇನ್ ಬೇರೆ ಯಾವುದೇ ಅರಣ್ಯ ಉತ್ಪನ್ನಗಳನ್ನ ಬಳಸೋ ಹಾಗಿರ್ಲಿಲ್ಲ. ಅರಣ್ಯದಲ್ಲಿ ಮರಗಳನ್ನ ಕಡಿಯೋದಾಗಿರ್ಬೋದು, ಬೇಟೆಯಾಡೋದಾಗಿರ್ಬೋದು, ಹಾಗೆ ಅರಣ್ಯ ಉತ್ಪನ್ನಗಳ ಸಾಗಣೆ ಆಗಿರ್ಬೋದು, ಈ ರೀತಿ ಯಾವುದೇ ಕೆಲಸಗಳನ್ನ ಆ ಅರಣ್ಯದಲ್ಲಿ ಮಾಡೋ ಹಾಗಿರ್ಲಿಲ್ಲ. ಹಾಗೆ ಭಾರತದ ಪರಿಶಿಷ್ಟ ಪ್ರದೇಶಗಳಲ್ಲಿ ವಾಸಿಸುವಂತಹ ಜನರಿಗೆ ಸಾಂಪ್ರದಾಯಿಕ ಗ್ರಾಮ ಸಭೆಗಳ ಮೂಲಕ ಸ್ವಯಂ ಆಡಳಿತವನ್ನ ಖಾತ್ರಿಪಡಿಸಿಕೊಳ್ಳಲು ಭಾರತ ಸರ್ಕಾರ ಜಾರಿಗೆ ತಂದ ಕಾನೂನೇ ಈ ಪೇಸಾ ಕಾಯ್ದೆ. ಹಾಗೆ ಸಂವಿಧಾನದ ಭಾಗ 9ರ ನಿಬಂಧನೆಗಳನ್ನ ಕೆಲವು ವಿನಾಯಿತಿ ಮತ್ತೆ ಮಾರ್ಪಾಡುಗಳೊಂದಿಗೆ ಪರಿಶಿಷ್ಟ ಪ್ರದೇಶಗಳಿಗೆ ವಿಸ್ತರಿಸಲು ಈ ಪೇಸಾ ಕಾಯ್ದೆಯನ್ನ ಡಿಸೆಂಬರ್ 24, 1996ರಂದು ಜಾರಿಗೊಳಿಸಲಾಗಿತ್ತು. ಈ ಪೇಸಾ ಕಾಯ್ದೆಯ ಉದ್ದೇಶಗಳೇನು ಅಂತ ಹೇಳಿದ್ರೆ, ಪಂಚಾಯಿತಿಗಳಿಗೆ ಸಂಬಂಧಿಸಿದ ಭಾರತೀಯ ಸಂವಿಧಾನದ ಭಾಗ 9ರ ನಿಬಂಧನೆಗಳೇನಿದೆ, ಈ ನಿಬಂಧನೆಗಳಿಗೆ ಕೆಲವೊಂದು ಮಾರ್ಪಾಡುಗಳನ್ನ ಮಾಡಿಕೊಂಡು, ಕೆಲವೊಂದು ಬದಲಾವಣೆಯನ್ನ ಮಾಡಿಕೊಂಡು ಪರಿಶಿಷ್ಟ ಪ್ರದೇಶಗಳಿಗೆ ವಿಸ್ತರಿಸೋದು. ಹಾಗೆ ಬುಡಕಟ್ಟು ಜನಸಂಖ್ಯೆ ಏನಿದೆ, ಇವರಿಗೆ ಬಹುಪಾಲು ಸ್ವಯಂ ಆಡಳಿತವನ್ನ ಒದಗಿಸುವಂಥದ್ದು. ಅಂದ್ರೆ ಪ್ರತಿ ಬುಡಕಟ್ಟು ಗ್ರಾಮವೂ ಕೂಡ ಸ್ವಯಂ ಆಡಳಿತದ ಮೂಲ ಘಟಕ ಆಗ್ಬೇಕು. ಆ ಸಮುದಾಯದ ಜನರಲ್ಲೇ ಒಬ್ಬ ಮುಖಂಡ ಅಥವಾ ನಾಯಕನನ್ನ ಆಯ್ಕೆ ಮಾಡಿ ಅವರಲ್ಲಿ ಸ್ವಯಂ ಆಡಳಿತದ ಪ್ರಜ್ಞೆಯನ್ನ ಬೆಳೆಸುವಂಥದ್ದು. ಹಾಗೆ ಗ್ರಾಮ ಸಭೆ ಎಲ್ಲಾ ಚಟುವಟಿಕೆಗಳ ಕೇಂದ್ರವನ್ನಾಗಿಸೋದು. ಈ ಪೇಸಾ ಕಾಯ್ದೆ ಗ್ರಾಮ ಸಭೆಗೆ ಸಂಪೂರ್ಣವಾದ ಅಧಿಕಾರವನ್ನ ನೀಡುತ್ತೆ. ಅಂದ್ರೆ ಸರ್ಕಾರದ ಯೋಜನೆ ಸರಿಯಾದ ಫಲಾನುಭವಿಗಳಿಗೆ ಸಿಗ್ತಾ ಇದೆಯಾ ಇಲ್ವಾ, ಅಥವಾ ಯೋಜನೆಗಳು ಕಾರ್ಯರೂಪಕ್ಕೆ ಬಂದಿದ್ಯಾ ಇಲ್ವೋ ಎಲ್ಲವೂ ಕೂಡ ಗ್ರಾಮ ಸಭೆಯ ಒಂದು ಜವಾಬ್ದಾರಿಯಾಗಿರುತ್ತೆ. ಹಾಗೆ ಸಾಂಪ್ರದಾಯಿಕ ಆಚರಣೆಗಳಿಗೆ ಆಡಳಿತಾತ್ಮಕ ಚೌಕಟ್ಟನ್ನು ರೂಪಿಸೋದಿಕ್ಕೆ, ಮತ್ತೆ ಬುಡಕಟ್ಟು ಸಮುದಾಯದ ಸಂಪ್ರದಾಯಗಳೇನಿದೆ, ಆಚರಣೆಗಳಿದೆ, ಅವರ ಆ ಒಂದು ನಂಬಿಕೆ ಸಂಸ್ಕೃತಿಯನ್ನ ರಕ್ಷಣೆ ಮಾಡುವಂಥದ್ದು, ಹಾಗೆ ಬುಡಕಟ್ಟು ಜನಾಂಗದ ಅವಶ್ಯಕತೆಗಳಿಗೆ ಅನುಕೂಲವಾಗುವಂತಹ ನಿರ್ದಿಷ್ಟ ಅಧಿಕಾರಗಳೊಂದಿಗೆ ಸೂಕ್ತ ಮಟ್ಟದಲ್ಲಿ ಪಂಚಾಯಿತಿಗಳನ್ನು ಸಬಲೀಕರಣಗೊಳಿಸೋದು, ಈ ಎಲ್ಲಾ ಉದ್ದೇಶಗಳು ಈ ಒಂದು ಕಾಯ್ದೆಯ ಮುಖ್ಯ ಉದ್ದೇಶಗಳಾಗಿರುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.